ದಿವ್ಯ ಹಸ್ತದಿಂದ ಪ್ರಜ್ವಲನ ಮಾಡ್ತಾ ಇದ್ದಾರೆ.
ಸರ್, ದೀಪ ಹಚ್ಚುವಾಗ ನಮ್ಮ
ದೀಪ ಜ್ಯೋತಿ ಪರಬ್ರಹ್ಮ.
ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಬನ್ನಿ ಸರ್, ನೀವು ಬನ್ನಿ. ನೀವು ಕವಿಗೋಷ್ಠಿಯ ಸಂಚಾಲಕರು, ಬನ್ನಿ. ಹಾಗೆ ನಮ್ಮ ಇವತ್ತಿನ ವೀಸು ಅವರು.
ದೀಪ ಜ್ಯೋತಿ ಪರಬ್ರಹ್ಮ, ದೀಪೋ ಹರತಿ ಪಾಪಾನಿ, ಸಂಧ್ಯಾ ದೀಪ ನಮೋಸ್ತುತೆ. ಓಂ ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಅಜ್ಞಾನದಿಂದ ಸುಜ್ಞಾನದೆಡೆಗೆ, ಕತ್ತಲೆಯಿಂದ ಬೆಳಕಿನೆಡೆಗೆ, ವಿಷದಿಂದ ಅಮೃತದೆಡೆಗೆ ಕೊಂಡೊಯ್ಯುವಂಥ ಸಾಂಕೇತಿಕ ಸೂಚನೆ ದೀಪ ಪ್ರಜ್ವಲನ. ಎಲ್ಲ ಅತಿಥಿ ಅಭ್ಯಾಗತರ ದಿವ್ಯ ಹಸ್ತದೊಂದಿಗೆ ಈ ಒಂದು ಸುಂದರ ಕಾರ್ಯಕ್ರಮಕ್ಕೆ ದೀಪ ಪ್ರಜ್ವಲನದ ಬೆಳಕು ಇನ್ನಷ್ಟು ಬೆಳಗಲಿ ಎಂದು ಆಶಿಸುತ್ತಾ, ದೀಪ ಪ್ರಜ್ವಲನ ಮಾಡಿದಂಥ ಎಲ್ಲ ಅತಿಥಿ ಅಭ್ಯಾಗತರಿಗೆ ಕವಿ ಮನಸ್ಸುಗಳ ಪರವಾಗಿ ಪ್ರೀತಿಯ ಅಭಿವಂದನೆಗಳನ್ನು ಅರ್ಪಿಸುತ್ತಾ ಕಾರ್ಯಕ್ರಮಕ್ಕೆ ಮುಂದಿನ ಅಡಿ ಇಡ್ತಾ ಇದ್ದೇವೆ. ದೀಪ ಪ್ರಜ್ವಲನವನ್ನು ಮಾಡಿ ಈ ಒಂದು ಕಾರ್ಯಕ್ರಮದ ಉಸ್ತುವಾರಿಯನ್ನು ವಹಿಸಿದಂತಹ ಹಿರಿಯರು ಆದಂತಹ ನಮ್ಮ ಪುತ್ತೂರಿನ ಸ್ವರ್ಣೋದ್ಯಮಿ ಜಿ.ಎಲ್. ಬಲರಾಮ ಆಚಾರ್ಯ ಸರ್ ತಮ್ಮ ದೀಪ ಪ್ರಜ್ವಲನದ ನುಡಿಗಳಿಗಾಗಿ ಈ ವೇದಿಕೆ.